ದಾವಣಗೆರೆ ಜಿಲ್ಲೆಯ jagalur ಪಟ್ಟಣದಲ್ಲಿ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ದೌರ್ಜನ್ಯ ಖಂಡಿಸಿ ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ವತಿಯಿಂದ ಪಟ್ಟಣದ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ಹಮ್ಮಿಕೊಳ್ಳಲಾಗಿತ್ತು. ಇದೇ ವೇಳೆ ರಸ್ತೆ ಅಗಲೀಕರಣ ಹೋರಾಟ ಸಮಿತಿಯ ಅಧ್ಯಕ್ಷ ಸಣ್ಣ ಒಬ್ಬಯ್ಯ ಮಾತನಾಡಿದ ಅವರು, ಸಾರ್ವಜನಿಕರ ಪರವಾಗಿ ನ್ಯಾಯಯುತ ಹೋರಾಟ ನಡೆಸುತ್ತಿರುವ ಸಮಿತಿಯವರ ಮೇಲೆ ದೌರ್ಜನ್ಯ ಎಸಗಿರುವುದು ಖಂಡನೀಯವಾಗಿದ್ದು, ಅವರನ್ನು ಅಧ್ಯಕ್ಷ ಸ್ಥಾನದಿಂದ ರಾಜೀನಾಮೆ ನೀಡಬೇಕೆಂದು ಆಗ್ರಹಿಸಿದರು. ಇದೇ ವೇಳೆ ಮಾತನಾಡಿದ ಅವರು, ರಸ್ತೆ ಅಗಲೀಕರಣ ಹೋರಾಟ ಸಮಿತಿ ಸಭೆ ನಡೆಸುತ್ತಿರುವಾಗ ಪಟ್ಟಣ ಪಂಚಾಯಿತಿ ಅಧ್ಯಕ್ಷ ಹಾಗೂ ಸಹೋದರ ಅವರ ವರ್ತನೆಯಲ್ಲಿ ಪೂರ್ವ ನಿಯೋಜಿತವಾಗಿ ತಯಾರಿ ಪ್ರಗತಿ ಪರ ಹೋರಾಟ ಸಮಿತಿಯವರನ್ನು ಭಯಪಡಿಸುವ ಹುನ್ನಾರ ಆಗಿದೆ ಎಂದರು. ಸಾರ್ವಜನಿಕ ಪರವಾಗಿ ನ್ಯಾಯಯುತ ಹೋರಾಟ ನಡೆಸುತ್ತಿರುವವರ ವಿರುದ್ಧ ಯಾರ ಬೆಂಬಲದಿಂದ ದೌರ್ಜನ್ಯ ಎಸಗಿದ್ದಾರೆ ಎಂಬುದನ್ನು ಬಹಿರಂಗಪಡಿಸಬೇಕು ಎಂದರು.
ಮುಖ್ಯವಾಗಿ ಅಲ್ಲಿ ಆ ವ್ಯಕ್ತಿ ಬಂದಿದ್ದ ರೀತಿ ನೀತಿ ನೋಡಿದಾಗ ಈ ಹೋರಾಟ ಸಮಿತಿಯನ್ನು ಸಂಪೂರ್ಣವಾಗಿ ದಿಕ್ಕು ತಪ್ಪಿಸ್ತಕ್ಕಂಥ, ಭಯಪಡಿಸ್ತಕ್ಕಂಥ ಒಂದು ವಾತಾವರಣವನ್ನು ಪೂರ್ವ ನಿಯೋಜಿತವಾಗಿ ಬಂದಂಥ ರೀತಿಯಲ್ಲಿ ಕಾಣಿಸ್ತಿತ್ತು. ಯಾಕಂದರೆ ಇದೊಂದು ರಾಜಕೀಯವಾದಂಥ ಬಣ್ಣವನ್ನು ಪಡ್ಕೊಳ್ತಕ್ಕಂಥದ್ದು ಎಲ್ಲೋ ಕಾಣ್ತಾ ಇದೆ. ಇದು ಆಗಬಾರ್ದು. ಪ್ರಗತಿಪರವಾಗಿ ಯಾರೇ ಒಬ್ಬ ಒಂದು ಕೆಲಸ ಮಾಡ್ತೈತಿ, ಈ jagalur ತಾಲೂಕಿಗೆ ನೀರು ಬಂದಿದೆ, ಯಾರೇ ಮಾಡಲಿ ಅವ್ರವ್ರ ಕೆಲಸಗಳು ಅವ್ರಿಗೆ ಇದಿರ್ತವೆ. ಆ ಅಭಿವೃದ್ಧಿ ವಿಚಾರದಾಗ ನಾವು ಯಾರು ಸಹ ಯಾವುದೇ ಪಕ್ಷ ಅಧಿಕಾರಕ್ಕೆ ಬರಲಿ, ಯಾವುದೇ ಒಬ್ಬ ವ್ಯಕ್ತಿ ಇರಲಿ, ಅಭಿವೃದ್ಧಿ ವಿಚಾರದಾಗ ನಾವು ಅದನ್ನು ಪೂರಕವಾಗಿ ಎಲ್ಲ ಸಂಘಟನೆಗಳು ಹೋರಾಟ ಮಾಡ್ತವೆ. ಈ ಸಂಘಟನೆಗಾರರು ಕೆಲಸ ಕೆಲಸ ಭಾಷೆಗಳು ಬಿಟ್ಟು ರಸ್ತೆ ಅಗಲೀಕರಣ ಆಗ್ತಕ್ಕಂಥದ್ರಿಂದ ಏನಾದರೂ ಅವ್ರಿಗೆ ಲಾಭ ಇದೆಯಾ ಅಥವಾ ನಷ್ಟ ಇದೆಯಾ? ತಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ಈ ರೀತಿ ವಾತ ಬಿಟ್ಟು ತಮ್ಮ ಕೆಲಸ ಬಿಟ್ಟು jagalur ತಾಲೂಕಿನಾಗ ಅಂಥ ಅಭಿವೃದ್ಧಿ ಆಗಬೇಕು ಅಂತ ತಮ್ಮ ಅಳಿಲು ಸೇವೆಯನ್ನು ಬಂದು ಹೋರಾಟ ಮಾಡ್ತಾ ಇದ್ದಾರಲ್ಲ, ಈ ಬಗ್ಗೆ ಇಂಥ ಹೋರಾಟ ಹೋರಾಟಗಾರರ ಮೇಲೆ ಹಲ್ಲೆ ಅಥವಾ ಭಯ ನಿರ್ಮಾಣ ಮಾಡ್ತಕ್ಕಂಥ ರೀತಿಯಲ್ಲಿ ಒಂದು ನಾಲ್ಕು ಜನ ಇದ್ದಾರೆ, ಅವ್ರನ್ನ ಹೊಡೆದಾಗ ಏನೋ ಗಲಾಟೆ ಮಾಡಿ ಎಬ್ಬಿಸಿ ಕಳಿಸ್ರಲ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ಇದೊಂದು ಯಾರ ಕುಮ್ಮಕ್ಕಿನಿಂದ ಬಂದಿದೆ, ಅದು ನಮಗೆ ಬೇಕಾಗಿದೆ. ಆಗೊಂದೊಮ್ಮೆ ಆ ಪಕ್ಷದ ಹಿರಿಯ ವ್ಯಕ್ತಿಗಳು ನಮಗೆ ಬೆಂಬಲ ಸೂಚಿಸಿದ್ದೇ ಆಗಿದ್ದರೆ ಆ ವ್ಯಕ್ತಿಯನ್ನು ರಾಜೀನಾಮೆಯನ್ನು ಪಡೆದುಕೊಳ್ಬೇಕು. ಇಲ್ಲ ಅಂತಂದರೆ ಅವರು ಇದರಲ್ಲಿ ಭಾಗಿಯಾಗಿದ್ದಾರೆ ಅನ್ನೋ ಅನ್ನೋ ಪೂರ್ವ ಪೀಡಿತರಾಗಂಥ ಪರಿಸ್ಥಿತಿ ಪಬ್ಲಿಕ್ಕಿಗೆ ಬರುತ್ತೆ. ಯಾಕಂತಂದರೆ ಅವ್ರದೇ ಪಕ್ಷದ ಒಬ್ಬ ಅಧ್ಯಕ್ಷ ತನ್ನ ತಮ್ಮನನ್ನ ಕಂಡು ಗುಂಡಾಗಿರಿ ಮಾಡಿಸ್ತಾ ಇದ್ದಾನಂತಂದ್ರೆ ನಾವು ಅನ್ಲಾಫುಲ್ ಏನು ಕಾನೂನು ವಿರುದ್ಧ ಸಭೆಯನ್ನ ಮಾಡಿಸಿದ್ವ ನಾವು? ಕಾನೂನು ವಿರುದ್ಧವಾದಂಥ ಸಭೆ ಅಲ್ಲ ಅದು. jagalur ತಾಲೂಕಿನ ಪ್ರಗತಿಪರವಾಗಿ ಅಭಿವೃದ್ಧಿ ಆಗಲಿ ಅನ್ನೋ ಒಂದು ಸಭೆ ಅದು. ಅಲ್ಲಿ ಏನ್ ನಡೆದಿತ್ತು ಕೃತ್ಯ, ಅವ್ರು ನಡೆದಿರ್ತಕ್ಕಂಥದ್ದು ಇಲ್ಲ ವಿಡಿಯೋ ಅದೇ, ಅವನ ತಗ ವಿಡಿಯೋ ಅಂತ ಅಂತ ಅನ್ನೋದಿರ್ಲಿ. ಯಾಕಂದ್ರೆ ಏ ಈ ಕೆಲಸ ಮಾಡೋದು ಇದು ನ್ಯಾಯನಾ ಅಂತ ಕೇಳ್ತಾ ಇದ್ದಾನೆ. ಇದೇ ನಿಮ್ ಕೆಲಸ, ನಾನು ಹೋರಾಟಗಾರ, ನಾನು ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೇನಂತಂದ್ರೆ ಈ ಕೆಲಸ ಮಾಡೋದು ನಾವು ತಪ್ಪ? ಅವನು ಹೋರಾಟಗಾರನಾಗಿದ್ದರೆ ಇದು ಸಾರ್ವಜನಿಕ ಪ್ರಗತಿ ಹೌದೇ ಅಲ್ವೇ ಅನ್ನೋದನ್ನ ಅವನು ತಿಳ್ಕೊಳ್ಬೇಕಾಗುತ್ತೆ. ಆ ರೀತಿ ಉದ್ಯೋಗ ಆತ ನಮ್ಗೇನು ಶತ್ರು ಅಲ್ಲ. ಈಗ ಆತ ನಮ್ಗೇನು ಆತ ನಮ್ಗೆ ಹಿಂದಿನ ಶತ್ರುನ ಅಥವಾ ಏನೂ ಅಲ್ಲ. ಇದು ಒಂದು ರಾಜಕೀಯ ಬಣ್ಣ ಪಡಿಬಾರದು ಅಭಿವೃದ್ಧಿ ವಿಚಾರದಾಗೆ. ಯಾವುದೇ ಪಕ್ಷದ ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಮೂಲ ವ್ಯಕ್ತಿ ಆಗಿದ್ರು ಕೂಡ ಅಭಿವೃದ್ಧಿ ವಿಚಾರದಾಗೆ ಗೊಂದಲ ಬೇಡ, ಅದು ಅಭಿವೃದ್ಧಿ ಆಗಲೇಬೇಕು. jagalur ತಾಲೂಕಿನ ಸಾರ್ವಜನಿಕರ ಹಿತಾಸಕ್ತಿಗೋಸ್ಕರ ಅದು ಯಾವುದೇ ರೀತಿ ಗೊಂದಲಗಳು ಇಲ್ದಲೆ ಸುಖಾಂತ್ಯವಾಗಿ ಅಭಿವೃದ್ಧಿ ಅವರು ಹೋರಾಟ ಮಾಡಲಿ, ನ್ಯಾಯಯುತವಾಗಿ ಹೋರಾಟ ಮಾಡೋದಕ್ಕೆ ಎಲ್ಲರಿಗಿದೆ. ಆದರೆ ಈ ರೀತಿಯ ಭಯೋತ್ಪಾದನೆ ಥರ ಒಂಥರ ಹೋರಾಟಗಾರರಿಗೆ ಭಯಪಡಿಸ್ತಕ್ಕಂಥದ್ದು ಇವರೆಲ್ಲರೂ ನಾಳೆ ಏನಾತಂತಂದ್ರೆ ಗಲಾಟೆ ಆತ ಇನ್ನೊಂದು ಆತಂತಂದ್ರೆ ಹೋರಾಟ ನಾವ್ಯಾಕೆ ಹೋಗೋಣ ಬಿಡಪ್ಪ, ಈ ರೀತಿ ಕೆಲ ಗಲಾಟೆಗಳಾಗ್ತವೆ ಯಾಕೆ ಬೇಕು? ನಿಜವಾದ ಹೋರಾಟಗಾರರು ಬರೋದಿಲ್ಲ ಅಲ್ಲ, ನಿಜವಾದ ಹೋರಾಟಗಾರರು ಯಾವಾಗಲೂ ಇದ್ದೇ ಇರ್ತಾರೆ. ಕೆಲವೊಂದು ಭಯದ ವಾತಾವರಣ ಇಟ್ಟಾಗ ಸಭೆ ಸೇರೋದು ಅಥವಾ ಇನ್ನೊಂದು ಬರೋದಕ್ಕೆ ಕೆಲವು ಕಡೆ ಭಯ ಆಗ್ತಕ್ಕಂಥದ್ದು ಇದೆ. ಯಾಕಂದ್ರೆ ಅವರಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳು ಇದ್ದಾರೇನೋ, ಹೌದಲ್ವಾ? ಈ ರೀತಿ ಚಿಹ್ನೆ ಬರ್ತವೆ. ಹಾಗಾಗಿ ಮಾಜಿ ಶಾಸಕರುಗಳಿಗೆ ನಾವು ಹೇಳೋದಿಷ್ಟೇ, ಯಾಕಂತಂದ್ರೆ ಆ ವ್ಯಕ್ತಿ ನೀವು ಸಹ ಈ ಅಭಿವೃದ್ಧಿ ಪೂರ್ವಕವಾಗಿ ಬೆಂಬಲಿಸಿದ್ರಿ ಬೆಂಬಲಿಸಿದ್ರಿ ಅನ್ನೋದ್ರ ಮೇಲೆ ಈ ಹೋರಾಟಗಾರರ ಮೇಲೆ ಏಕಾಏಕಿ ಹತ್ಯೆ ಅಥವಾ ಹಲ್ಲೆ ಈ ರೀತಿ ನಡೀತಾ ಇದೆ ಅಂತಂದ್ರೆ ನೀವು ಸುಮ್ಮನೆ ಇರೋದಾದ್ರೆ ಅದಕ್ಕೆ ನೀವು ಸಹ ಪೂರಕವಾಗಿ ವಾತಾವರಣ ನಿರ್ಮಾಣ ಮಾಡಿದ್ರಿ ಅಂತ ನಾವು ಭಾವಿಸ್ಬೇಕಾಗುತ್ತೆ. ಹಾಗಾಗಿ ಕೂಡಲೇ ಅವರನ್ನ ರಾಜೀನಾಮೆ ಪಡಿಬೇಕು ಅಂತ ನಮ್ಮ ಹಕ್ಕೊತ್ತಾಯ.
ಈ ಸಂದರ್ಭದಲ್ಲಿ ವಕೀಲರ ಸಂಘದ ತಾಲೂಕಾಧ್ಯಕ್ಷ ಮರೇನಹಳ್ಳಿ ಬಸವರಾಜ್, ವಕೀಲ ಆರ್ ಓಬ್ಲೇಶ್, ಪ್ರಗತಿಪರ ಹೋರಾಟಗಾರರಾದ ಮಹಾಲಿಂಗಪ್ಪ ಜೆ, ಪೂಜಾ ಸಿದ್ದಪ್ಪ, ಧನ್ಯಕುಮಾರ್, ಸತ್ಯಮೂರ್ತಿ, ಸುಜಾತಮ್ಮ, ಕುಮಾರ್, ಸತೀಶ್, ರಾಜಪ್ಪ, ಕುಬೇಂದ್ರಪ್ಪ ಸೇರಿದಂತೆ ಇತರೆ ಪದಾಧಿಕಾರಿಗಳು, ಪ್ರಗತಿಪರ ಹೋರಾಟಗಾರರು ಮತ್ತಿತರರಿದ್ದರು.